ಸ್ನೇಹಿತರೆ, ಅಕ್ಕಮಹಾದೇವಿಯವರು ನಿರ್ಭೀತ ಶಿವಶರಣೆಯಾಗಿದ್ದು ಕನ್ನಡ ಸಾಹಿತ್ಯದ ಮೊದಲ ಬಂಡಾಯ ಕವಯತ್ರಿ ಮತ್ತು ವಚನಗಾರ್ತಿ ಹಾಗೂ ಮಹಿಳೆಯರ ಪ್ರತಿನಿಧಿಯಾಗಿ ಅಭಿವ್ಯಕ್ತಿಯಲ್ಲಿ ಪುರುಷ ಸಮಾಜವನ್ನು ಪ್ರತಿಭಟಿಸಿದವರು, ಸಾಮಾಜಿಕ ಬದಲಾವಣೆಗಾಗಿ ಶ್ರಮಿಸಿದವರಂತವರಾಗಿದ್ದಾರೆ. ಚನ್ನಮಲ್ಲಿಕಾರ್ಜುನ ಎಂಬುದು ಇವರ ವಚನಗಳ ಅಂಕಿತನಾಮ ಆಗಿದೆ. ಯಾವುದಾದ್ರೂ ವಚನದಲ್ಲಿ ಚನ್ನಮಲ್ಲಿಕಾರ್ಜುನ ಅನ್ನೋ ಹೆಸರನ್ನು ನಾವು ಕೇಳಿದರೆ ಅದು ಖಂಡಿತವಾಗಿಯೂ ಅಕ್ಕ ಮಹಾದೇವಿ ದೇವಿಯವರ ವಚನವೇ ಆಗಿರುತ್ತೆ. ಹಾಗೆ ಯೋಗಾಂಗ ತ್ರಿವಿಧಿ ಎಂಬುದು ಅಕ್ಕ ಮಹಾದೇವಿಯವರ ಪ್ರಮುಖ ಕೃತಿಯಾಗಿದೆ. ಇವರ ಜನನ ಹನ್ನೆರಡನೆಯ ಶತಮಾನದಲ್ಲಿ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ಶಿರಾಳಕೊಪ್ಪದ ನಡುವೆ ಇರುವಂತಹ ಉಡುತಡಿ ಅಥವಾ ಉಡುಗಣಿ ಎಂಬ ಗ್ರಾಮದಲ್ಲಾಯಿತು. ಇವರ ಮರಣ ಶ್ರೀಶೈಲದ ಕದಳಿಯಲಾಗಿದೆ. ಇವರ ಅಂಕಿತ ನಾಮ ಚನ್ನಮಲ್ಲಿಕಾರ್ಜುನ. ಇವರನ್ನು ಹೆತ್ತವರು ನಿರ್ಮಲ ಶೆಟ್ಟಿ ಮತ್ತು ಸುಮತಿ. ನಾವು ಶ್ರೀಶೈಲದಲ್ಲಿ ಅಕ್ಕ ಮಹಾದೇವಿಯ ಕೇವ್ಸನ್ನು ಅಥವಾ ಅಕ್ಕ ಮಹಾದೇವಿ ಗುಹೆಗಳನ್ನು ನಾವು ಕಾಣಬಹುದು. ಅಕ್ಕ ಮಹಾದೇವಿಯವರು ಅಧಿಕಾರ, ಸಂಪತ್ತು, ವೈಭವ, ಆಡಂಬರ, ಭೋಗ ಜೀವನಗಳನ್ನು ಸಂಪೂರ್ಣವಾಗಿ ತಿರಸ್ಕರಿಸಿ ಎಲ್ಲ ಬಂಧನಗಳಿಂದ ಬಿಡುಗಡೆ ಪಡೆದು ಸಾಮಾನ್ಯರಲ್ಲಿ ಸಾಮಾನ್ಯಳಂತೆ ಜನಜೀವನದಲ್ಲಿ ಬೆರೆತು ಹೋಗಿ ನಿರ್ಭೀತ ಶಿವಶರಣೆಯಾಗಿದ್ದಾರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಕನ್ನಡದ ಮೊದಲ ಕವಯತ್ರಿಯಾದಂತಹ ಅಕ್ಕ ಮಹಾದೇವಿಯವರ ಅದ್ಭುತವಾದ ವಚನವನ್ನು ಕೇಳಿಕೊಂಡು ಬರೋಣ. ರಾಗ ಭೂಪ್ ತಾಳ ಭಜನ್ ಠೇಕಾ. ಸಾ ರೇ ಗ ಪ ಧ ಸಾ ಸಾ ಧ ಪ ಗ ರೇ ಸಾ. ಆ ಆ ಆವ ವಿದ್ಯೆ ಕಲಿತರೇನು ಸಾವ ವಿದ್ಯೆ ಬೆನ್ನು ಬಿಡದು, ಆವ ವಿದ್ಯೆ ಕಲಿತರೇನು ಸಾವ ವಿದ್ಯೆ ಬೆನ್ನು ಬಿಡದು, ಸಾವ ವಿದ್ಯೆ ಬೆನ್ನು ಬಿಡದು, ಸಾವ ವಿದ್ಯೆ ಬೆನ್ನು ಬಿಡದು, ಆವ ವಿದ್ಯೆ ಕಲಿತರೇನು ಸಾವ ವಿದ್ಯೆ ಬೆನ್ನು ಬಿಡದು, ಸಾವ ವಿದ್ಯೆ ಬೆನ್ನು ಬಿಡದು, ಸಾವ ವಿದ್ಯೆ ಬೆನ್ನು ಬಿಡದು.
ಅಶನವ ತೊರೆದರೇನು, ವ್ಯಸನವ ಮರೆತರೇನು, ಅಶನವ ತೊರೆದರೇನು, ವ್ಯಸನವ ಮರೆತರೇನು, ಉಸಿರ ಹಿಡಿದರೇನು, ಬಸಿರುಗಟ್ಟಿದರೇನು, ಉಸಿರ ಹಿಡಿದರೇನು, ಬಸಿರುಗಟ್ಟಿದರೇನು, ಆವವಿದ್ಯೆ ಕಲಿತರೇನು, ಸಾವವಿದ್ಯೆ ಬೆನ್ನು ಬಿಡದು, ಆವವಿದ್ಯೆ ಕಲಿತರೇನು, ಸಾವವಿದ್ಯೆ ಬೆನ್ನು ಬಿಡದು, ಸಾವವಿದ್ಯೆ ಬೆನ್ನು ಬಿಡದು, ಸಾವವಿದ್ಯೆ ಬೆನ್ನು ಬಿಡದು. ಅಶನವ ತೊರೆದರೇನು, ವ್ಯಸನವ ಮರೆತರೇನು, ಉಸಿರ ಹಿಡಿದರೇನು, ಬಸಿರುಗಟ್ಟಿದರೇನು, ಉಸಿರ ಹಿಡಿದರೇನು, ಬಸಿರುಗಟ್ಟಿದರೇನು, ಚನ್ನಮಲ್ಲಿಕಾರ್ಜುನ ದೇವಾ, ಚನ್ನಮಲ್ಲಿಕಾರ್ಜುನ ದೇವಾ, ನೆಲತಳವಾರನಾದರೆ ಕಳ್ಳನೆಲ್ಲಿಗೋಹನು, ನೆಲತಳವಾರನಾದರೆ ಕಳ್ಳನೆಲ್ಲಿಗೋಹನು, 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 ಕಳ್ಳನೆಲ್ಲಿಗೋಹನು. ಆವವಿದ್ಯೆ ಕಲಿತರೇನು, ಸಾವವಿದ್ಯೆ ಬೆನ್ನು ಬಿಡದು, ಆವವಿದ್ಯೆ ಕಲಿತರೇನು, ಸಾವವಿದ್ಯೆ ಬೆನ್ನು ಬಿಡದು, ಸಾವವಿದ್ಯೆ ಬೆನ್ನು ಬಿಡದು, ಸಾವವಿದ್ಯೆ ಬೆನ್ನು ಬಿಡದು, ಸಾವವಿದ್ಯೆ ಬೆನ್ನು ಬಿಡದು, ಸಾವವಿದ್ಯೆ ಬೆನ್ನು ಬಿಡದು. ಆವವಿದ್ಯೆ ಕಲಿತರೇನು, ಸಾವವಿದ್ಯೆ ಬೆನ್ನು ಬಿಡದು, ಆವವಿದ್ಯೆ ಕಲಿತರೇನು, ಸಾವವಿದ್ಯೆ ಬೆನ್ನು ಬಿಡದು, ಸಾವವಿದ್ಯೆ ಬೆನ್ನು ಬಿಡದು, ಸಾವವಿದ್ಯೆ ಬೆನ್ನು ಬಿಡದು. ಸ್ನೇಹಿತರೆ, ಈ ವಚನದ ತಾತ್ಪರ್ಯ, ಮನುಷ್ಯ ಯಾವ ವಿದ್ಯೆ ಕಲಿತ್ರೇನು, ಏನು ಮಾಡಿದ್ರೇನು, ಏನೇ ಸಾಧನೆ ಮಾಡಲಿ, ಏನೇ ಆಗಲಿ, ಆದರೆ ಸಾವು ಅನ್ನೋದು ಮನುಷ್ಯನ ಬೆನ್ನನ್ನು ಯಾವತ್ತೂ ಬಿಡಲ್ಲ. ಸಾವು ಅನ್ನೋದು ಮನುಷ್ಯನ ಬೆನ್ನ ಹಿಂದೆಯೇ ಇರುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿ ಹಾಗೂ ಹಾಡುಗಳಿಗಾಗಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ತಿಳಿಸಿ. Thank you.